ಹಾಯ್ ಫಾಲೋವರ್ಸ್, ಬಂದು ವ್ಲಾಗ್ ಫುಲ್ ನೋಡ್ರಿ, ಗೊತ್ತಾಗುತ್ತೆ. ಹಿಂಗೆ ಅವಾಗ ಅವಾಗ ಕೋತ್ ಕೋದಿದ್ದಲ್ಲಿ ಆಡ್ತಾ ಇರ್ತೀನಿ, ಏನು ಮಾಡೋಕ್ಕಾಗಲ್ಲ. ಎಲ್ಲಿಗೆ ಹೋಯ್ತಾ ಇದೀವಿ ಅಂದರೆ ಜಿ ಆರ್ ಎಸ್ಗೆ. ಮೈಸೂರಲ್ಲಿ ನಮ್ಮ ಅಪ್ಪ ಅಮ್ಮಂಗೆ ಸರ್ಪ್ರೈಸ್ ಆಗಿ, ಸರ್ಪ್ರೈಸ್ ಅಂದರೆ ಅವರೆಲ್ಲೂ ಹೋಗೇ ಇಲ್ಲ, ಅವ್ರಿಗೋಸ್ಕರ ಇವಾಗ ಮೈಸೂರಿಗೆ ಹೋಯ್ತಾ ಇದ್ದೀವಿ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ.
ಅಪ್ಪ ಯಾಕೆ ನಡ್ಕೊಂಡು ಹೋಗ್ತೀವಿ? ಅವ್ನು ಕಾರ್ ಇಸ್ಕೊಂಡಿದ್ರೆ ಕಾರಲ್ಲೇ ಹೋಗ್ಬೋದಾಗಿತ್ತಲ್ಲ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಹಾಂ, ಇಸ್ಕೊಳ. ಫಸ್ಟ್ ಬಿ ಎಮ್ ಟಿ ಸಿಲಿ ಹೋಗಿ, ಇಲ್ಲಿಂದ ಎಲ್ಲಿಗೆ, ಇಲ್ಲಿಂದ ಇಲ್ಲಿಂದ ಮೆಜೆಸ್ಟಿಕ್ಗೆ ಬಸ್ಸಲ್ಲಿ ಹೋಗಿ, ಅಲ್ಲಿಂದ ತಿರ್ಗಾ ಟ್ರೈನಲ್ಲಿ ಹೋಗೋಣ ಅಂತ. ಅಣ್ಣ, ಕೆಂಗೇರಿ ಥು ಕೆಂಗೇರಿ ಥು ಮೈಸೂರು ಎಸ್ಟೇಟಲ್ಲೇ ಬರ್ಬೋದಾಗಿತ್ತಾನೆ.
ಬೇಡ ನಾನು ನಮ್ಗೆ ಬೇಡ ನಮ್ಗೆ ಭಯ.
ಯಾಕೆ ನಿನಗೆ ಬರೋಣ ಭಯಕ್ಕೆ? ದೇವರಣೆಗೂ ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅನ್ಕೊಂಡೆ, ಹೆಂಗೋ ಪರವಾಗಿಲ್ಲ. ಸೀಟೆಲ್ಲ ಸೀಟೆಲ್ಲ ಖಾಲಿನೇ ಐತೆ. ಏನಂದ್ರೆ ಮನೇಲೇ ಒಂದು ಬ್ಯಾಗಲ್ಲಿ ಚಾರ್ಜರು, ಎರಡು ಮೊಬೈಲು ಮತ್ತೆ ಬೈಕು ಎಲ್ಲ ಬಿಟ್ಬಿಟ್ಟು ಹಂಗೆ ಬಂದ್ಬಿಟ್ಟಿರೋದು ಮೈಸೂರಿಗೆ.
ಬರೀ ಇಂಥದೆಯಾ?
ಕತೆ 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 ಎಲ್ಲ ಜೀವನ. ಫೈನಲಿ ಕಥಕಲಿ ಎಲ್ಲಿಗೆ ಬಂದಿದ್ದೀವಿ? ಜಿ ಆರ್ ಎಸ್ ಸ್ನೋ ಸಿಟಿನಾ? Sorry, G R S water park. ನಮ್ಮ ಅಪ್ಪ ಅಮ್ಮ ಸೆಲ್ಫಿ ತೆಗಿತವ್ರೆ ಗೊಂಬೆ ಜೊತೆ. ಏನಂದ್ರೆ ವಿಷಯ, ಮೈಸೂರಲ್ಲಿ ಒಬ್ರಿಗೋಸ್ಕರ ಕಾಯ್ತಾ ಇದೀವಿ, ಇನ್ನ ಕಾಯ್ತಾನೆ ಇದೀನಿ, ಬರ್ತಾನೆ ಅವ್ರು. ಇನ್ನ ಎಲ್ಲಿ ಬರ್ತವ್ರೆ ಅಂತ ಗೊತ್ತಿಲ್ಲ. ಯಾರು ಅಂದ್ರೆ ಎಷ್ಟು ಬೇಗ ಎಷ್ಟು
Hi, nice to meet you.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಎಷ್ಟು ಎಷ್ಟು ಬೇಗ ಬಂದಿರೋದು. ಸ್ವಿಟ್ಜರ್ಲ್ಯಾಂಡ್ ಕರ್ಕೊಂಡು ಹೋಗ್ತಾ ಎಲ್ಲ.
ನಾವು ಇದಕ್ಕೆ ಟೋಪಿ ಒಂದು
ಇವಾಗ ಜಸ್ಟ್ ಸ್ನೋ ಆಡ್ಕೊಂಡ್ ಬಂದಿದೀವಿ.
ಗೈಸ್ ಗೈಸ್ ನಾನು ಚಂದ್ರ ಫ್ರೆಂಡ್ ಪ್ರೀತಿ ಅಂತ, ಪ್ರೀತಿ ಗೌಡ ಅಂತ ನನ್ನ ಇನ್ಸ್ಟಾಗ್ರಾಮ್ ಇದೆ,
ಫಾಲೋ ಮಾಡ್ಬೇಡ್ರಿ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ.
ಹೋಗಿ
ಬರ್ರಿ ಬ್ರೋ, ನೀವು ಹೌದಾ? ಹೆಸರೇನಿದು? ಕಾರ್ ನೋಡು ಉಲ್ಟಾ
ಮೋಯ ಮೋಯ ತರ ಐತೆ.
ನೋಡಿರ್ಬೋದು, ಉಲ್ಟಾ ಪಲ್ಟಾ. ಏನ್ ಸ್ನೋ ಸಿಟಿ ಸೈಕ್ ಆಗಿತ್ತು ಮಾತ್ರ ನನ್ಗಂತ ಎಕ್ಸ್ಪೀರಿಯನ್ಸ್.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನನ್ನ ಹೆಸರು ಪ್ಯಾಕೇಜ್
ಹೆಣ್ಣು ನೀನು, ನಿನ್ನ ಬಯಕೆ ಏನು?
ಏನಪ್ಪ ಇದು ಹೆಂಗೈತೆ?
ನಮ್ನೆಲ್ಲ ಮಾಡ್ಬೇಡಿ
ಹಂಗ ನಿದ್ರಾಕ ನಿಮ್ನ ಹಂಗ ನಿಮ್ನೇ ಝೂಮ್ ಮಾಡ್ಬಿಡ್ತೀನಿ ಹಂಗೆ.
ಸರ್, ನಿಜ ನಾನು ಮಾಡಲ್ಲ. ನೀನಲ್ಲ.
ಕರಿಮಣಿ
ಆ ಡ್ಯಾಶ್ ಆಡ್ತಾರೆ ಅಂದ್ರೆ ಹೋಗ್ಬಿಟ್ಟು ನಮ್ಮ ಅಪ್ಪ ಆಲ್ರೆಡಿ ನೀರು ಬಿದ್ದಿ ತುಪ್ಕ ತುಪ್ಕ ಅಂತ ಆಡ್ಕೊಂಬಂದ್ಬಿಟ್ಟವ್ರೆ. ಏನ್ ಎಕ್ಸೈಟ್ಮೆಂಟ್.
ಹೆಂಗಿರುತ್ತೆ ಅಂತ ಎಕ್ಸೈಟ್ಮೆಂಟ್ ಆಗಿದ್ದೀನಿ.
ಅಪ್ಪ ಏ- ಏನ್ ಅನ್ನಿಸ್ತು, ಏನ್ ಅನ್ನಿಸ್ತು?
ನನಗೆ ನಗಾದ್ರೆ.
ಈ ಆಟ ಎಲ್ ಬಂತಮ್ಮ?
ಬಂತು ಅಮ್ಮ, ಆಟ ಬಂತು ಬಂತು ಬಂತು. ನಾನು ಹಿಡ್ಕೊಳ್ಳೋಣ ಅಂತ ರೆಡಿಯಾಗಿದ್ದೆ, ನಾನು ಹಿಡ್ಕೊಳ್ಳೋಣ ಅಂತ ರೆಡಿಯಾಗಿದ್ದೆ.
ನಡಕ್ತಾ ಇದೆ ಗಡ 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 ಅಂತ ನೋಡ್ಲಿಲ್ವಾ? ಹಾ?
ಆಂಟಿ ಆಟು ನನ್ನ ಕೈಗೆ ಬಂದು ಪುನಃ ಬಾಯಣ ಕೊಟ್ಟೆ.
ಒಂದು ವಿಷಯ, ನಮ್ಮ ಅಪ್ಪ ಅಮ್ಮ ಕಳ್ದಾಗ್ಬಿಟ್ಟವ್ರೆ. ಎಲ್ಲ ಎಲ್ಲ ಏಳಿಂದ ಆಗಿರೋದು. ಯಾಕ
ನನ್ನ ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ನೀವು ಇದನ್ನ ಹಾಕೊಂಡು ಮಲಿಕೊಂಡ್ರೆ ಮ್ಯಾಟೆ ಒಳಗೋಗುತ್ತೆ.
ಆ ಜಿಂಗ ಲಕ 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 ಎಲ್ಲ ಏನ್ ಮಾಡ್ತಿದ್ದೀರಾ?
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಫಾಲೋ ಮಾಡಿ. ಇವರ ಬೆಸ್ಟ್.
No comments, no comments.
ಒಂದ್
ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಏನಂದ್ರೆ ವಿಷಯ, ಈ ವಿಡಿಯೋ ಎಲ್ಲ ಫುಲ್ ನೋಡಿರ್ತೀರ ಅನ್ಕೊಂತೀನಿ. G R S fantasy park ಬ್ಲಾಗ್ನ.
ನೀವು ಬನ್ನಿ, ಬೇಗ ವಿಸಿಟ್ ಮಾಡಿ. ಸಮ್ಮರ್ ಟೈಮ್ ಅಂತೂ ತುಂಬಾ ಚೆನ್ನಾಗಿದೆ ಗೇಮ್ಸ್ ಎಲ್ಲ ಇನ್ನೂ ಜಾಸ್ತಿ.
ವಾಟರ್ ಪಾರ್ಕ್ ಅಂತೂ ಇನ್ನೂ ಸೈಕ್ ಆಗಿದೆ.
ಬನ್ನಿ.
ಈ ವಿಡಿಯೋ ನೋಡಿದವ್ರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಶೇರ್ ಮಾಡಿ, ಹಂಗೆ ನನ್ನ ಅಕೌಂಟ್ನ ಫಾಲೋ ಮಾಡಿ. Love you all, I love you all followers. Bye.
Follow ಮಾಡಿ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.